ಕೇಂದ್ರದಿಂದ ನಮಗೆ ಹಣ ಬರಲಿಲ್ಲ. ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ siddaramaiah ನೀವು ಹಣಕಾಸಿನ ಮಂತ್ರಿ, ಕೇವಲ ಎಂಟುನೂರ ಎಂಬ ತೊಂಬೈನೂರ ಒಂಬೈನೂರ ಎಂಬತ್ತು ಕೋಟಿ ಬಡ್ಡಿ ಮನ್ನಾ ಮಾಡ್ತೀನಿ ಅಂದರೆ ಅವಕಾಶ ಕೊಡಲಿಲ್ಲ ಕೇಂದ್ರದಲ್ಲಿ. ಜಾಲಪ್ಪನವರು, ನಾರಾಯಣರು, ಎಸ್ ಎಸ್ ಪಾಟೀಲ್ ರಿಸರ್ವ್ ಬ್ಯಾಂಕ್ ಹತ್ರ ಹೋದರು, ನಬಾರ್ಡ್ ಹತ್ರ ಹೋದರು, ಕೊಡಲಿ. ಯಾಕೆ ಮೋದಿಯವರ ಬಗ್ಗೆ ಮಾತನಾಡ್ತೀರಿ? ನೀವೇನು ಹಣಕಾಸಿನ ಮಂತ್ರಿ ಇದ್ದಾಗ ಅವತ್ತೇನು ನಡೀತು ಅನ್ನೋದನ್ನು ನಿಮ್ಮಲ್ಲಿ ಪ್ರಾಮಾಣಿಕತೆ ಇದ್ದರೆ ಮಾತನಾಡಿ, ಹೇಳಿ ಸತ್ಯನ. ನಾವು ನಮ್ಮ ದುಡ್ಡಿಂದ ತೀರಿಸ್ತೀವಿ, ನೀವು ಪುಕ್ಕಟ್ಟೆ ಬೇಡ. ನಾವು ಕ್ಲಿಯರ್ ಮಾಡಲಿಕ್ಕೆ ಚುನಾವಣೆಯಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಅದಕ್ಕೆ ಅನುಮತಿ ಕೊಡಿ, ಕೊಡಲ್ಲ.